ನನ್ನ ಹೆಸರು ಕಾಂತ್ ಕುಮಾರ್ ಅಂತ ಹೇಳಿ, All Karnataka State Student Association president sir.
Okay, yes.
Sir, ಒಂದು ನಾವು ಇವಾಗ 11 ಜನಕ್ಕೆ ನಾವು ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳ್ಬಿಟ್ಟು ನಾವು ಮೌನಾಚರಣೆ ಮಾಡಿದ್ವಿ ಸರ್. ಇಲ್ಲಿ ತಪ್ಪು ಮಾಡಿರೋದು ಫಸ್ಟ್ ಪರ್ಸನ್ A1 ಆರೋಪಿ ವಿರಾಟ್ ಕೊಹ್ಲಿ ಸರ್. ಫಸ್ಟ್ ಅವ್ರ
ಏ, ಇವ್ನ ಯಾವನ ಸೆಡ್ ಮಗ?
ನೋ FIR ಆಗ್ಬಿಟ್ಟು ಅವ್ರನ್ನ ಜೈಲಿಗೆ, ಅವ್ರನ್ನ ತನಿಖೆ ಮಾಡ್ಬೇಕು ಫಸ್ಟ್. ಅವ್ರಿಗೆ ಶಿಕ್ಷೆ ಆಗ್ಬೇಕು ಸರ್.
What are you talking?
ಎರಡನೇದು ಸರ್ಕಾರ ಸರ್. ಮೂರನೇದು ಆ ಬಿಜೆಪಿ ಸರ್ಕಾರನೂ ಇಲ್ಲಿ ಪಾತ್ರ ಇದೆ ಸರ್. ಯಾಕೆಂದ್ರೆ ಇಲ್ಲಿ ಪೆರೇಡ್ ಕೊಟ್ಟಿಲ್ಲ ಅಂತಂದ್ರೆ ಅವರು ಟ್ವೀಟ್ ಮಾಡ್ತಾರೆ, ಈ ಒಂದು ಇಷ್ಟು 18 ವರ್ಷ ಆದ್ಮೇಲೆ ಇದು ಗೆದ್ದಿ ಮ್ಯಾಚ್ ಗೆದ್ದಿದೆ, ಅವರಿಗೆ ಕೊಡ್ಬೇಕು, ಪೆರೇಡ್ ಕೊಡ್ಬೇಕು ಅಂತ ಹೇಳ್ಬಿಟ್ಟು. ಇಲ್ಲಿ ಬಿಜೆಪಿ ಪಾತ್ರನೂ ಇದೆ, ಕಾಂಗ್ರೆಸ್ ಪಾತ್ರನೂ ಇದೆ, ಮತ್ತೆ BCCI ಅವ್ರ ಪಾತ್ರನೂ ಇದೆ ಸರ್. RCB ಪಾತ್ರನೂ ಇದೆ. RCB ಅವರು ಟ್ವೀಟ್ ಮಾಡ್ತಾರೆ ಬೆಂಗಳೂರಲ್ಲಿ ಪೆರೇಡ್ ಇಟ್ಕೊಂಡಿದೀವಿ ಅಂತ ಹೇಳ್ಬಿಟ್ಟು. ಮೂರನೇದು ಇದು KSCA ಅವ್ರ ಪಾತ್ರನೂ ಇದೆ ಸರ್. ಇಲ್ಲಿ ಆ ಫ್ಯಾನ್ಸ್ ನಾನ್ ತೋರಿಸ್ತೀನಿ ನಿಮ್ಗೆ ಅಂತ ಹೇಳಿದ್ದಾರೆ. ಅದನ್ನ ಹೇಳಿರೋದಕ್ಕೆ ಜನ ಎಲ್ಲ ಸ್ಟೂಡೆಂಟ್, ಇದು ಯಾರೇ ಜನ ಇರ್ಬೋದು ಕರ್ನಾಟಕದಲ್ಲಿ ಪ್ರತಿಯೊಬ್ಬ ಹಳ್ಳಿ ಹಳ್ಳಿಯಿಂದ ರೂರಲ್ ಇಂದ ಬಂದಿದ್ದಾರೆ. 50 ಕಿಲೋಮೀಟರ್ 500 ಕಿಲೋಮೀಟರ್ ಇಂದ ವಿರಾಟ್ ಕೊಹ್ಲಿನೇ ನೋಡಕ್ ಬಂದಿರೋ ಸರ್. ಇಲ್ಲಿ ಕಪ್ ನೋಡಕ್ ಬಂದಿಲ್ಲ, ವಿರಾಟ್ ಕೊಹ್ಲಿ ನೋಡಕ್ ಬಂದಿರೋದು. ವಿರಾಟ್ ಕೊಹ್ಲಿ ಹೇಳಿದ್ದಾರೆ ಅಂತ ಬಂದಿದ್ದಾರೆ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಅದು ಪಡ್ಕೊಂಡ್ ಬಂದಿದ್ದಾರೆ ಅಷ್ಟೇ.
ಅಷ್ಟೇ.
ವಿರಾಟ್ ಕೊಹ್ಲಿನ ಆರೋಪಿ ನಂಬರ್ 1 ಮಾಡಿ ಅಂತಾರೆ ಅವರು.
ನಿಮ್ಮ ಮೊದಲ ಪ್ರಶ್ನೆ, ನಿಮ್ಮ ಪ್ರಶ್ನೆಗೆ ಒಂದಕ್ಕೆ ನನ್ನ ಸಹಮತ. We are with police. ಈ ವಿಚಾರವಾಗಿ ಸಂಬಂಧಪಟ್ಟಂತೆ ಜನ ಏನು ಕ್ಯಾಂಪೇನ್ ಮಾಡ್ತಾ ಇದ್ದಾರೆ, 5 ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿರೋದು ತಪ್ಪು ಅನ್ನೋದು we are with you. ನೀವು ಹೇಳಿದಿರ ಅದು ಎರಡನೇದು ಒಪ್ತೀನಿ ನಾನು. ಎರಡನೇ ಇನ್ನೊಂದು ಹೇಳ್ಬಿಡ್ತೀನಿ ಆಮೇಲೆ ನಿಮ್ಮ ಪ್ರಶ್ನೆ. ಎರಡನೇ ಪ್ರಶ್ನೆ, ನೀವು BJP rally ನೀವು ಮಾಡಬೇಕು ಅಂತ ಹೇಳಿದ್ರೆ, ನಾವೆಲ್ಲ ಡಿಕ್ಲೇರ್ ಮಾಡಿದ್ದು, ಸರ್ಕಾರ ಡಿಕ್ಲೇರ್ ಮಾಡಿದ್ದು ಕಾರ್ಯಕ್ರಮ ವಿಧಾನಸೌಧ ರ್ಯಾಲಿ KSCA ಸರ್ಕಾರ ಅನೌನ್ಸ್ ಮಾಡಿದ್ದು. ಆಮೇಲೆ ಹೋಮ್ ಮಿನಿಸ್ಟ್ರು ಇದೆ ಅಂತ ಅನೌನ್ಸ್ ಮಾಡಿದ್ರು, ಇನ್ನೊಂದ್ಸರಿ ಇಲ್ಲ ಅಂತ ಅನೌನ್ಸ್ ಮಾಡಿದ್ರು. ನಾವು ಪ್ರಶ್ನೆ ಹೋಮ್ ಮಿನಿಸ್ಟ್ರಿಗೆ ಕೇಳಿದ್ದು, ಏನು ಹುಚ್ಚಾಟ ಆಡ್ತಾ ಇದ್ದೀರಾ, ಮಾಡಿ ಅಂತ ಹೇಳಿದ್ರಿ ನಾವು. ಮೂರನೇದು ವಿರಾಟ್ ಕೊಹ್ಲಿ ಬಗ್ಗೆ ಮಾತಾಡಿದ್ರಿ. ಈಗ ವಿರಾಟ್ ಕೊಹ್ಲಿ ಅವ್ರಿಗೇನು ಸಂಬಂಧ ಇದ್ರ ಬಗ್ಗೆ? ಅವರೊಬ್ಬ ಪ್ಲೇಯರು. ಈಗ ನೀನು ಫ್ಲೈಟ್ ಒಳಗಡೆ ಹತ್ತಿಸ್ಕೊಬೇಕಾದ್ರೆ ಫ್ಲೈಟ್ ಅವರು ಹತ್ತಿಸ್ಕೊಂಡ್ರೆ ನೀನು ಒಳಕ್ಕೆ ಹೋಗ್ತೀಯ, ನೀ ಹತ್ತಿಸ್ಕೊಂಡೇ ಇಲ್ಲ ಅಂದ್ರೆ ಅವ್ರು ಹೆಂಗೆ ಹೋಗ್ತಾರೆ? ಇಲ್ಲಿ ನಿನ್ನ ಕಾರ್ಯಕ್ರಮಕ್ಕೆ ನೀನು ಕರೆದಿರೋ ಸನ್ಮಾನ, ಪೇಟ, ಹಾರ ಎಲ್ಲ ನೀನು ತಂದು ನೀನು ನಿಂತ್ಕೊಂಡಿರೋದು. ವಿರಾಟ್ ಕೊಹ್ಲಿ ನನ್ಗೆ ಹಾರ ಹಾಕಿ ಪೇಟ ಹಾಕಿ ಅಂತ ಹೇಳಿದ್ರೆ ಎಲ್ಲ ನಾ ಕರೆದು ನಥಿಂಗ್.
ಮತ್ತೆ ಭೇಟಿಯಾಗೋಣ, ನಮಸ್ಕಾರ.
ಕರೆಕ್ಟ್ ಮಾತಾಡ್ತಾನ.
ಮನೆ ತಿರ್ಪೆಯನ್ನ ತಿಂದು ತಿಂದು ಕೋಪಟ್ಟಿದ್ಯಾ ಕಣ್ಲ ನೀನು? ಲೇ ಮರ
ಬರ್ತೀನಿ ಅಂತ ಹೇಳಿದ್ದಾರೆ, ಬೆಂಗಳೂರಿಗೆ ಬರ್ತೀನಿ, ಬೆಂಗಳೂರಿಗೆ ಬರ್ತೀನಿ ಅಂತ ಹೇಳಿದ್ದಾರೆ, ನೀನ್ ಸನ್ಮಾನಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ ಅವರು.
ಉಗಿರು ಮೊಕ್ಕೆ.
ನೀನ್ ಏನಾದ್ರೂ ಬೈಕೋ, ನನ್ಗೆ ಏನು ಕೇಳಲ್ಲ.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.
ನಾನು ಸೂಪರ್.
ಮತ್ತೆ ಭೇಟಿಯಾಗೋಣ.